ಲೇ ಯವ್ವ ನಾ ಹೆಗ್ನ ಒಲ್ಲೆ.
ಈಗ ನಗ್ನ ಮೇಲೆ ಪಟ್ಟ ಪಟ್ಟ ಲಗ್ನ ಬೇಡ ಯಪ್ಪ, ಆಕಿಗೆ ಲಗ್ನ ಮಾಡೋನು. ಯಪ್ಪ ಯಪ್ಪ, ನೀ ನನ್ ಚಸ್ಮಾ ತಾದನ ನಿನ್ ಜಾತ್ರೆಗ ಹೋಗಿ ತುಡು ಮಾಡ್ಕೊಂಡು ನಾ ಬಂದಿನಿ.
ಒಂದಿಟ್ಟು ಚಸ್ಮಾ ಕೊಡು, ಚಂದ ಕಾಣತ್ತೀನಿ ಅಂತ ನೋಡಾತಿದ್ದೆ.
ನೀನು ಮನಿತನ ಬಂದ್ರು ಮುಚ್ಚಿಟ್ಟೀನಿ ಚಸ್ಮಾನ. ಹ್ಞೂ, ಚಸ್ಮಾ ನಾವಿದ್ದಿದ್ದು
ಕಣ್ಣಿಗೆ ಹಾಕೋರ ನಮ್ಮ ಮೊಳ ನೆತ್ತಿಗೆಲ್ಲ.
ಹಿಂಗ. ಹಾಂ,
ಕಣ್ಣಿಗೆ ಹಾಕೋ, ಕಣ್ಣಿಗೆ ಕಣ್ಣಿಗೆ. ಬಾ ದೇವ್ರಿಗೆ ದೇವ್ರಿಗೆ ಬೇಡ್ಕೊಂಡ್ ಬಾ ಒಂದಿಟ್ಟು.
ಸ್ಮಾರ್ಟ್ ಕಾಣ್ತೀನಿ. ಇನ್ನೊಂದು ನಾಲ್ಕು ಚಸ್ಮಾ ತುಡು ಮಾಡಂಗ್ ಮಾಡಪ್ಪ ಯಪ್ಪ. ನೀ ಲಿಪ್ಟಿಕ್ ತುಡು ಮಾಡಕ್ ಬೇಡ್ಕೋಕ.
ಯಪ್ಪ ದೇವ್ರ, ಇವನ್ ಮಾತೇನ್ ಕೇಳ್ತೀನಿ, ನಂಗೆ ಚಲೋ ಗಂಡನ್ ಕೊಡು.
ಅಯ್ಯಪ್ಪ,
ಹೈಟ್ ಇರ್ಬೇಕು, ವೇಟ್ ಇರ್ಬೇಕು, ನೋಡಕ್ ಚಂದ ಇರ್ಬೇಕ, ಯಾವ ಹುಡುಗ್ಯಾರನು ನೋಡಿರ್ಬಾರ್ದ.
ನೋಡಿರ್ಬಾರ್ದು.
ಹಾ, ಒಟ್ಟ ಹುಡುಗ್ಯಾರ ಅಂದ್ರ ಅವಂಗ ಅಲರ್ಜಿ ಆಗಿರ್ಬೇಕ, ನನ್ನ ಬಿಟ್ರೆ ಯಾರು ನೋಡ್ಬಾರ್ದ ಅವ.
ನಾಲ್ಕು ನಾಲ್ಕು ಹುಡುಗಿಯರು ನೋಡ್ಸ್ಕೊಂಡು ಹೋಗಿರ್ಬೇಕು.
ಇವ್ ಕೇಳುದ್ ವರ ಹೊಟ್ಟೆ ಕೊಡ್ಬೇಡ, ನಾ ಕೇಳುದ್ ಅಷ್ಟ ಕೊಡ್ ನೀ ದೇವ್ರ.
ಉದ್ರಿ ಸುಳ್ಳು ಮಗ ಇರ್ಬೇಕು,
ಅದೆಲ್ಲ ಏನು ಬೇಡ, ಎಲ್ಲಾನು ಇವ ಎಲ್ಲಾರ್ಗು ರೊಕ್ಕ.
ಕುಡಕ್ ಸುಳ್ಳು ಮಗ ಇರ್ಬೇಕು. ಯಪ್ಪ, ಎಲ್ಲಿಂದ ಬಂದಪ್ಪ ನೀ? ನೀ ಯಾರು? ಯಾರು?
ಅವ ಏನು ಒಂದಿಟ್ಟು ಬಿಟ್ಟು ಬರ್ಕೊಂಡ್ ಬಂದ್ ನಿಮ್ ತಮ್ಮನ ಮರ್ತೇನ? ಹಾ, ಹಂಗ ಮಾಡ್ಬಾರ್ದ.
ಅವ ಏನ್ ಯಾವಾಗಲೂ ನಿಷೇಧಾಗ ಇರ್ತಾನ, ಹಿಂಗೆ ಯಾಕೆ ಇರ್ತಾನ? ಈ ಕಾಣ್ತೀನಿ ಯಪ್ಪ,
ಹೌದಲ್ಲ, ಅವನೇ ಕಣ್ ಕಾಣಲ್ಲ, ಅವನಿಗೆ ಕೊಡಲೇ ಚಸ್ಮಾ.
ಹಿಂಗ್ಯಾಕ್ ಮಾಡ್ತಾನ?
ಅವ ಹೆಂಗಾರ ಮಾಡ್ವಲ್ ಬಿಡ, ನಂಗ್ ಮದ್ವೆ ಚಿಂತೆ ಆತೈತಿ.
ಮದ್ವಿ ಚಿಂತೆ ಹೋಗಲೆ, ಜಾತ್ರೆ ಹೋಗಿ ನನ್ನ ಚಸ್ಮಾ ತರೋ ನಡಿ ಹೋಗಿ ಹಾಕೊಳಕ
ಅಲ್ಲಲ್ಲಿ ಎದಕ್ಕ ಜಾತ್ರೆ ಚಸ್ಮಾ ಹಾಕೊಂಡ್ ಮದ್ವಿ ಮಾಡೋದ? ಇಲ್ಲಿ ಕಪ್ಪ ನಮ್ಮಪ್ಪ ಈಗ ಸತ್, ನಮ್ಮಪ್ಪ ಸಾಯೋಕ್ಕಿಂತ ಮೊದ್ಲು ಹೇಳ ಮಟ್ಟ ಕೇಳ.
ಆರಾಮ ಅಂದ್ರು. ಹ್ಞೂ, ಸತ್ತ ಕುಡ್ ಕುಡ್ ಸತ್ತ, ಊರ್ಲ ಆಸ್ತಿ ಅಳಗಲ್ ಬೇಡ ಸತ್ತ. ಹಾಂ, ಸತ್ತ.
ನಮ್ಮಪ್ಪ ನಿಮ್ಮಪ್ಪ ಒಂದ ಹೋದಿಲ್ಲ. ಸಾಯಿ ಮುಖಟ ನನಗೇನು ಹೇಳಿದ್ ಗೊತ್ತನ?
ಏನ್ ಹೇಳ್ದ?
ಬೆಳಗಾವ್ದವ್ರನ್ನ ಕರೆಸ್ತೇನಿ ಬೇಂಡ್ ಬಾಜಿ ಅಂತ ಹೇಳಿದ್ದ.
ಹಾಂ,
ಆಮ್ಯಾಗ ಧಾರವಾಡ ಪೇಡೆ ಮಾಡಿಸ್ತೇನೆ ಅಂತ ಹೇಳಿದ್ದ.
ಹೌದು ಹೌದು
ಬೆಳಗಾವ್ ಕುಂದ ತರಿಸ್ತೇನೆ ಅಂತ ಹೇಳಿದ್ದ. ಗೋಕಾಕ್ ಕರ್ದನ್ ತರಿಸ್ತೇನೆ ಅಂತ ಹೇಳಿದ್ದ.
ಹೌದು ಹೌದು, ಎಲ್ಲ ಹೇಳಿದ.
ಹಾ ಹೌದಿಲ್ಲ?
ಹಾಂ
ಮತ್ತು ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಎಲ್ಲ ಮಾಡಿಸ್ತೇನೆ ನಿನ್ನ ಮದುವೆಗೆ, ಪೆಂಡಾಲ್ ಹಾಕಿಸ್ತೇನೆ ಅಂದ.
ಹಾಂ,
ಅವನವ್ನು ಊರ್ ಮುಂದಿರ್ತಾನ, ಇನ್ನೂ ಮುಸಂಜೆ ಆಗಿಲ್ಲ, ಆಗ ಮುಸುಕ್ ಹಾಕೊಂಡ್ ಹೋದ ತಾನ ಪೆಂಡಾಲ್ ಹಾಕೊಂಡ.
ಏನ್ ಮಾಡ್ದಿನ್ ಮತ್ತೆ?
ನೀ ನಮ್ಮ ಅವ್ಗೆ ಹೇಳಿ ನೀವು ಮದ್ವೆ ಮಾಡಿಸ್ಬೇಕು ನೋಡಿ ನಂದು ಈ ವರ್ಷ. ಈ ವರ್ಷ ಅಲ್ಲ, ಇನ್ನು ಒಂದ್ ವಾರದಾಗ.
ನಿಂದ ಇನ್ನೊಂದು ವಾರ ಈ ಸದ್ ಮಾಡ್ತಿದ್ದೇವಲ್ಲ ಬಾ.
ಈ ಸದ್ಯ ಇಲ್ಲೇನು ಗಂಡ ಅದಾನೇನು, ಇಲ್ಲೇನು ಮದ್ವೆ ಮಾಡ್ಕೊಂಡ್ರೆ ಅದ ಕಬ್ಬಿ ಹೊಲ್ದಾಗ ಬೆದರ್ಗೊಂಬಿ ನಿಲ್ಸಿತಾರಲ್ಲ.
ಹಾಂ, ಏ ಈಗ ನಾಲ್ಕು ಚಸ್ಮಾ ತುಡು ಮಾಡ್ಕೊಂಬಂದ್ರ ಈಗ ನಿನ್ನ ಮದ್ವೆ.
ಹೇ ಹೊಲಕ್ಕೆ ಎದಕ್ಕೆ ಕರ್ಕೊಂಬರ್ತೀನಿ ದಿನ ಗುಡಿಗೆ. ನೀ ಆಗ್ಲೆಲ್ಲ ಚಸ್ಮಾ ಚಸ್ಮಾ ಅಂತ ರಿಪೀಟ್ ರಿಪೀಟ್ ತೆಗಿಬೇಡ, ನನ್ನ ತಲೆ ಹಾಪಾಗತೈತಿ. ಮತ್ತೆ ನನಗೆ ಗಂಡ ಬೇಕಂತ ನಾ ಸಾಯಕತ್ತೀನಿ, ಅವ್ನಿಗೆ ಚಸ್ಮಾ ಬೇಕಾಗೈತಿ. ಏ ಹೇಳಲ್ಲ ಅವಂಗ.
ಏ ನಗ್ನ ಮಾಡು ನಡಿ ಪಾಟ್ನ.
ಏನ್ ಮಾಡಿ ನೀನ್ ಹಾಕಸ್ತಿ?
ನಗ್ನ ಮಾಡು ನಗಾಡು.
ಏನಂದೆಲೆ?
ಈಗ ನಗ್ನ ಮೇಲೆ ಪಟ್ಟ ಪಟ್ಟ
ಯವ್ವ ನಾ ಹೆಗ್ನ ಒಲ್ಲೆ.
ಲಗ್ನ ಬೇಡ ಯಪ್ಪ, ಆಕಿಗೆ ಲಗ್ನ ಮಾಡೋನು. ಏ ನಗ್ನ ಮಾಡಲೇ ಮಾಡೋನು ನಡಿ.
ಇವನು ಹೋಯ್ ಕೆಲಸ ಹೆಗ್ನ ಗುದ್ನ್ಯಾಗರ ತುರುಕ್ ಬರೋಗಲಿ. ಹೆಗ್ನ ಹೆಗ್ನ
ಏನ್ ಆಡ್ತಾರ ಮಾತಾಡ್ತೀವಲ್ಲೇ?
ಗಂಡ ಎಂತ ಇರ್ಬೇಕು?
ಏನಂದವ?
ನೀನ್ ಹೇಗೆ ಎಂತ ಇರ್ಬೇಕತ್ ನೋಡವ.
ಏನ್ ಹೇಳ್ತ? ಏನ್ ಹೇಳಪ್ಪ, ಏನಂದಿಪ್ಪ?
ನಿನ್ನ ಗಂಡ ಎಂತ ಇರ್ಬೇಕು?
ನನ್ ಗಂಡ ಆ ಕಡೆಯಿಂದ NS Pulsar ತರಬೇಕು.
ಆ ಕಡೆಯಿಂದ ಊರ್ ತುಂಬಾ ಸಾಲ ಮಾಡಿರ್ಬೇಕು.
ಇದು ಟೂಸ್ಗೆ ಇದು ಇಲ್ಲಿ ಇದ್ರೊಳಗ. ಆಮೇಲೆ ನಾ ಹೇಳೋ ಮಟ್ಟ ಮುಚ್ಕೊಂಡ್ ಕಪ್ ಕುಂದ್ರು.
ಹಿಂಗ ಆಕತ್ತದ.
ನನ್ ಮೊದ್ಲ ಮರುವಿನ ಕಾಯಿಲೆ ಐತಿ, ಮುಚ್.
ನಾ ನಿಮ್ ತಮ್ಮ ಅಲ್ಲ ಹಂಗಾದ್ರೆ.
ಹೌದು, ನಮ್ಮ ತಮ್ಮ ನಾ ಹೇಳೋ ಮಟ್ಟಕ್ಕೆ ಅವ NS Pulsar ಮ್ಯಾಗ ಬರ್ಬೇಕ.
ಹಾ ಹ್ಮ್ ಹ್ಮ್
ಮ್ಯಾಗ NS Pulsar ತಂದು ಶನಿವಾರ NS Pulsar ತರ್ತಾನ, ಐತಾರ ಬುಲೆಟ್ ತರ್ಬೇಕ. ಹಾ, ಆಮೇಲೆ ಸೋಮವಾರ ದಿನ ಇನ್ನೊಂದ್ ಬಂದಿದ್ ಗೊತ್ತನ, KTM.
ಹಾ ಹಾ, ಅದಕ್ಕೆ ಪಟ್ಟಿ ಐತ್ 30 ರೂಪಾಯಿ ಪೆಟ್ರೋಲ್ ಹಾಕ್ಸಿರ್ಬೇಕ. ಹಾ
ಅದೆಲ್ಲ ಇದೆಲ್ಲ ಮುಗುದಿಂದ ಕಾರ್ನ್ಯಾಗ ಬರ್ಬೇಕು. ಕಾರ್ನ್ಯಾಗ ಬಂದ ನನ್ ಕರ್ಕೊಂಡ ಮತ್ ಬಿಜಾಪುರದಿಂದ ಬೈಲಹೊಂಗಲ್ ಮಠ ಕರ್ಕೊಂಡು ಹೋಗ್ಬೇಕು, ಬೈಲಹೊಂಗಲ್ದಿಂದ ಗೋಕಾಕ್ ಮಠ ಕರ್ಕೊಂಡು ಹೋಗ್ಬೇಕು, ಗೋಕಾಕ್ದಿಂದ ಗೋವಾ ಕರ್ಕೊಂಡು ಹೋಗ್ಬೇಕು.
ಹ್ಮ್ ಗೋವಾ ಕರ್ಕೊಂಡು ಹೋಗಿ ಸತ್ಯನಾಶ ಆಗೋದು ಅಟ್ಟ.
ಯಾಕ ಗೋವಾ ಬೀಚಿನ್ಯಾಗ ಹೆಸರು ಐತಿ ಅಂತ ಹಾಡ್ ಗೊತ್ತೈತನ?
ಯವ್ವ.
ಅದೊಂದ್ ರೀಲ್ಸ್ ಮಾಡ್ಬೇಕನ್ನೋ ಭಾಳ ಕನಸೈತಿ ನಂದು.
ಹ್ಮ್
ಹಾ, ಅದಕ್ಕೆ ಅಲ್ಲಿ ಮಟನ ಹೋಗ್ಕಿನ.
ಹ್ಮ್
ಅದು ಹಿಂಗ ಹಿಂಗ ಸುತ್ತ ಎಲ್ಲೊಂದ್ ಗುಡ್ಡ ಸುತ್ತ ಹೋಗಕಿನ.
ಅಲ್ಲೇ ಎಲ್ಲ ಗುಡ್ದಾಗ ಮಾಡ್ಕೊಲ್ಲ, ಅಲ್ಲೇ ಗೋವಾ ಬೀಚಿಗೆ ಬಂದೇವ ಅಂತೇಳಿ
ಎಲ್ಲಿ ಎಲ್ಲ ಗುಡ್ದಾಗ ಗೋವಾ ಬೀಚ್ ಮಾಡ್ರಿ ಮೆಟ್ಲೆ ಹೊಡ್ದಾರ ನನ್ನ.
ಅಲ್ಲೇ ಒಳಗ್ ಮಾಡ್ಕೊಳು.
ನಾ ಏನಿಲ್ಲ, ಅಲ್ಲಿಂದ ಸೀದಾ ಬೆಂಗ್ಳೂರಿಗೆ ಬರ್ತೇನೆ. ಮೆಜೆಸ್ಟಿಕ್ದಾಗ ಡಿ ಬಾಸ್ ದರ್ಶನ್ ಅವ್ರ ಜೊತೆ ಒಂದ್ ರೀಲ್ಸ್ ಮಾಡ್ತೇನೆ.
ನೀ ಮಾಡತ್ತೆ ಯವ್ವ. ಮೊನ್ನೆ ನಿಮ್ ಶಾಲ್ಯಾಗ ನಿಮ್ ಟೀಚರ್ ಭರತನಾಟ್ಯ ಮಾಡಂದ್ರ ಹೆಂಗ್ ಮಾಡಿದ್ವಿ ಗೊತ್ತ?
ಹೆಂಗ್ ಮಾಡೀನಿ?
ಹಾ ಹಾ, ಹೆಂಗ್ ಮಾಡಿದ್? ಪೇಪರ್ ಬಂದಾಗ ಮಾಡ್ತಾರಲ್ಲ ಹಂಗ್ ಮಾಡಿದ್ದಿ.
ಹ್ಮ್, ಹೌದು ಬಿಡ, ಪೇಪರ್ ನನಗ್ ಬರ್ತದ ನೀನ್.
ಹ್ಮ್ ಪೇಪರ್ ಎಸ್ ಬರ್ದಿ ಈಗ?
ಹಾ, ಅದೆಲ್ಲ ಹೋಲಿ ಬಿಡೋಲೆ.
ಹ್ಮ್
ನಾ ಈಗ ಯಾರನ್ನಾರ ಒಬ್ರು ಲವ್ ಮಾಡ್ಬೇಕು.
ನೀ ಲವ್ ಮಾಡ್ತೀಯ?
ಅಂದ್ರೆ ನಾ ಮನುಷ್ಯಾಳಲ್ ಏನ್ ನಂಗೇನ್ ಅಂದಿಲ್ಲೋ, ಚಂದಿಲ್ಲೋ, ಹೈಟ್ ಇಲ್ಲೋ, ವೇಟ್ ಇಲ್ಲೋ, ಹೆಂಗೇನ್ ಕಣ್ಣ ಮೂಗ ಬಾಯಿ ಎಲ್ಲ ಕರೆಕ್ಟ್ ಐತಿಲ್ಲ.
ಏ ಎಷ್ಟು ಜೀವಂತದಿ ಹುಡುಗ್ರೆ.
ಅಂದ್ರ ನಿನ್ನ ಮಾತಿನ ಅರ್ಥ ಜೀವ ಐತಿ, ಏನ್ ಬೆಲೆ ಇಲ್ಲ ಅಂದಂಗ ಆಯ್ತು.
ಏ ಹಂಗಲ್ಲ, ಒಟ್ಟು ಜೀವಂತದಿ ನೀನು.
ಹಾ ಹ್ಮ್
ಹ್ಮ್ ಈಗೇನ್ ಮಾಡೋನ್ಲೇ? ಈಕಿ ಹಿಂಗಾಡ ಮುನಿ ಮುನಿತಾಳೆ ನಮ್ಮನ್ನ.
ಹಾ, ಏನನ್ನವ
ಹೌದು, ಆದ್ರೆ ನಮ್ಮ ತಮ್ಮ ಹುಟ್ಟಿದ್ಕು ಸಾರ್ಥಕ ಆತ್ಲೆ.
ಏನನ್ನವ?
ಮನಿ ಮುರಿತೈತ್ಲಿ ನಮ್ದೇನ.
ಯಾಕ ಹೆಂಗ ಅನ್ಸತೈತಿ? ನಾ ಮನಿ ಮುರಿತೇನೆ?
ಈ ನಮ್ಮನ ಮುಂದೆ ನಮ್ಮನಿ ಹಿಂಗ್ ಮಾತಾಡ್ತೀನ, ಯಾರನ್ನ ಮಾಡಿರ್ಬೇಕು ನೀ ನನ್ನ.
ಏ ಇಲ್ಲ, ನಾನ್ ಬೇಕಾದ್ರೆ ಫೋನ್ ಚೆಕ್ ಮಾಡ್ಕೋ, ವಾಟ್ಸಾಪ್ ನೋಡ್ಕೋ, ಗೂಗಲ್ದಾಗ ನೋಡ್ಕೋ.
ಏನ್ ನಮಗೆ ಫೋನ್ನಾಗ ಒತ್ತಾಡಕ್ ಬರಲ್ಲ ತಂಗಿ ನಮಗ.
ಗೂಗಲ್ದಾಗ ತಂಗ್ಯಾನ?
ಅಕ್ಕ ಒತ್ತಾಡಕ್ ಬರಲ್ಲ ನಮಗ.
ಹೌದಲ್ಲ, ತೋಲೆ ನೀ ನೋಡ್ಕೊಲೆ ಗೂಗಲ್ದಾಗ.
ನಿಮ್ ಗೆಳತಿಯರ್ ನಂಬರ್ ಅದ ಇಲ್ಲ?
ಗೆಳತಿಯರ್ ನಂಬರ್ ಅಲ್ಲ, ನೀ ಕೇಳತ್ರಾಗ ನಮ್ಮ ಕಾವೇರಿ ಅಕ್ಕಾಗ ಎಷ್ಟ್ ಮಂದಿ ಲವರ್ ಅದಾರ ಅಂತ ಗೂಗಲ್ದಾಗ ಹೋದ್ರ ಒಬ್ರಾರ ಬರ್ತಾರ.
ಹಾ ಹ್ಮ್ ಏನೇನ ಕೇಳೆ, ನನಗೆ ಕೇಳಕ್ ಬರಲ್ಲ. ಈಗ ಕೇಳಿ, ನೀನ ಹಚ್ಕೊಡ್ತೀನಿ ಕೇಳ. ನನಗೆ ಗೊತ್ತಾಗಲ್ಲ ಫೋನಾಗ. ಏ ಹಚ್ಕೊಡ್ತೀನಿ ಕೇಳಲೆ. ನಮ್ಮ ಅಕ್ಕ ಕಾವೇರಿ ಅಕ್ಕ ಏನ್ ಮಾಡಿಲ್ಲ ಅಂದೇಳಿ.
ಸುಳಿ ಮಗನ ಇಟ್ಟು ಮುಚ್ಕೊಂಡ ಮನಿಗೆ.
ಏ ಈಕೆಂದೆ ಸುಳಿ ಮಗ ಬೋಳಿ ಮಗ ತಳಕ್ ಕಡದಿಲ್ಲ ಆಕಿನ.
ಹೊಳ್ಳಿ ಬೈಲ
ಯಾರು ಇಲ್ಲ.
ಬೈಲ ಮೆಡ್ತೂರಿಳ. ಚಲೋ ಆತಿಲ್ಲ. ಅದೆಲ್ಲ ಏನ್ ನಂಗೆ ಗೊತ್ತಿಲ್ಲ ನೋಡ. ನಂಗೆ ಒಟ್ಟ ಮದ್ವಿ ಮಾಡಿಸ್ಬೇಕು ನೋಡಿ, ನೀವು ಇಬ್ರು ಸೇರಿ ಮಾಡಿಸ್ತೇರೆ ನಾ ಊರ್ಲಾಕೊಲ್ಲೇನ.
ಹಾ ಹೆಂಗಲೇ?
ಹಾ.
ಯಾಕಪ್ಪ ನಿನಗೆ
ನೋಡ, ಮಾಡಿಸ್ತೀರಿಲ್ಲ? ಮದ್ವಿ ಮಾಡಿಸ್ತೀರಿಲ್ಲ?
ಅದು ನಿನ್ ಜಾತ್ರಾ ತುಳು ಮಾಡ್ಕೊಂಡ್ ಬಂದಿದ್ದೈತಾ? ಯಾಕೆ?
ನಂಗೆ ಸಾಯ್ಬೇಕು ಅನ್ನೋ ಮನ್ಸು ಇಲ್ಲ.
ಹಾ, ಇನ್ನೊಂದ್ ನಾಲ್ಕು ಲಿಪ್ಟಿಕ್ ತುಳು ಮಾಡೋಣ.
ನಂಗೆ ಮದ್ವಿ ಮಾಡಿಸ್ತೀರ ಇಲ್ಲೋ?
ಯವ್ವ, ಎಷ್ಟ್ ಚಂದ ಇರುತ್ತೆ ಓ ನೀ ಅಕ್ಕ.
ನಾ ಏನ್ ಹೇಳತ್ತೇನೆ ಈಗ ಕರೆಕ್ಟಾಗಿ ಹೇಳಿ, ನನ್ ಗಂಡ ಹೆಂಗಿರ್ಬೇಕಂತ.
ಹ್ಞೂ
ಎದ್ ನಿಂದ್ರಲಿ, ಹೇಳೇ ಬಿಡ್ತಾನೆ, ಹೇಳೇ ಬಿಡ್ತಾನೆ.
ಹಾಂ, ಹೆಂಗಿರ್ಬೇಕು ಹೇಳ ಹೇಳ. ಹ್ಞೂ,
ಹೈಟ್ ಇರ್ಬೇಕ, ಮತ್ತ ಕೂದ್ಲಾ ಬಿಟ್ಟಿರ್ಬೇಕ,
ಕೂದ್ಲ ಬಿಟ್ಟು ಚಪ್ರಿ ಹಂಗಿರ್ಬೇಕು,
ಹೇರ್ ಬ್ಯಾಂಡ್ ಹಾಕೋತಿರ್ಬೇಕ.
ಚಪ್ರಿ ಇರ್ಬೇಕು.
ಆಮ್ಯಾಲೆ ಅವ ಈಗ ನಂಗೆ ಜಸ್ಟ್ ಭೇಟಿ ಆಗಾಕ ಬರ್ಬೇಕಂದ್ರ
ಹ್ಞೂ
ರೆಡ್ ಶರ್ಟ್ ಹಾಕೋಬೇಕ, ಆಮೇಲೆ
ಹ್ಞೂ, ಅದು ಮಂದಿ ದಿವಸ ಅವ್ರ ದೋಸ್ತಂದ ಒಂದು ಶರ್ಟ, ಇನ್ನೊಬ್ಬ ದೋಸ್ತನ ಪ್ಯಾಂಟ, ಒಬ್ಬನ ಚಡ್ಡಿ, ಹಾಂ, ಬ್ಲ್ಯಾಕ್ ಪ್ಯಾಂಟ್ ಒಬ್ಬಂದ ಇಸ್ಕೊಂಬಂದಿರ್ಬೇಕು.
ಬ್ಲ್ಯಾಕ್ ಪ್ಯಾಂಟ್ ಹಾಕೊಂಡಿರ್ಬೇಕ. ನಾ ಹೇಳೋ ಮಟ್ಟ ಸೀದಾ ಕೇಳಿಸ್ಕೊ.
ಹಾಂ,
ನಿಮ್ಮ ಅಕ್ಕನ ಗಂಡವ ತಲ್ಯಾಗ ಇಟ್ಕೋ ಅವನ್ನ, ಕಣ್ಣಾಗ ಚಿತ್ರ ಬಿಡಿಸ ಅವಂದ.
ಇವನು ನಾನು ಚಸ್ಮಾ ನನಗೆ ಇಟ್ಕೊಳಕ್ ವಾಜಿಗಿದ್ದ ಅವ್ನು ತಂದಿಲ್ಲ ಅಲ್ಲಿ ತುರ್ಕೊಳ್ಳಿ.
ಭಾಳ ವಜ್ಜಿ ಮಾಡತ್ತೀವ ನೀ, ನಾ ಹೇಳೋದಷ್ಟ ಕೇಳ.
ವಾಜಿಲ್ಲ, 15 kg ಇದೀನಿ ತಿಳ್ಕೊ.
ಹಾ ಇರ್ಲಿ ಬಿಡ್, ಆಯ್ತು. ಇನ್ನೊಂದು ಕೆಜಿನ ಎಗ್ ರೈಸ್ ತಿನ್ನಿಸ್ತೀನಿ, 16 ಅಕ್ಕಿ.
ಹಾಂ
ನಾ ಹೇಳೋ ಮಟ್ಟ ಕೇಳ. ಅವ್ನು ಪ್ರಿಂಟ್ ಹಾಕೋ ತಲ್ಯಾಗ, ರೆಡ್ ಶರ್ಟ್,
ಹಾಂ, ಹೇಳು. ರೆಡ್ ಶರ್ಟ್ ಹೌದು, ಬ್ಲ್ಯಾಕ್ ಪ್ಯಾಂಟ್ ಹೌದು,
ಬ್ಲ್ಯಾಕ್ ಪ್ಯಾಂಟ್, ಆಮೇಲೆ ಕೂದಲ ಬಿಡ್ಬೇಕ,
ಕೂದಲ ಬಿಡ್ಬೇಕು, ಎಮ್ಮಿ ಬೋಳ್ಸರ್ಗತ್ಲೆ. ಹಾಂ ಹೌದು,
ಸ್ಯಾಂಡಲ್ ಹಾಕೊಂಡಿರ್ಬೇಕ.
ನಮ್ಮ ಇಲ್ಲ.
ನಮ್ಮ ಅಲ್ಲಲೇ ಅವ ಹಾಕೋಬೇಕ, ಚಸ್ಮಾ ಹಾಕೊಂಡಿರ್ಬೇಕ,
ಹಾಂ, ಇದನ್ನ ಹೊಡೆದ್ಬಿಡ್ತು ನಾವು ಒಂದ ಕೊಟ್ಟ.
ಇದಲ್ಲಲೇ ಅವ ಹಾಕೊಂಡಿರ್ಬೇಕ.
ಹಾಂ ಹಾಂ, ಇವೆಲ್ಲ ದೋಸ್ತರ ಕಡೆ ಉದ್ರಿ ಒಬ್ಬನ ಕಡೆ ಕೈ ಕಾಲು ಬಿದ್ದು ಹಿಡ್ಕೊಂಡ್ ಬಂದಿರ್ಬೇಕು.
ಹಾ ಮತ್ತ HF ಡಿಲಕ್ಸ್ ಮ್ಯಾಗ ಬರ್ಬೇಕ.
ಚಪ್ ಡಿಲಕ್ಸ್
ಅಂತಾವಿದ್ರ ನಾ ಮದುವೆ ಹಾಕಾನೆ. ಅದು ನೀವ ಮಾಡಿಸ್ಬೇಕಿಬ್ರು,
ನಾವು ಒಂದ್ ಗಂಡು ನೋಡಿದೆವು.
ಇಲ್ಲಾಂದ್ರೆ ನಮ್ಮ ಮನೆಗೆ ಬರ್ಲಿ ಇವತ್ತ, ಇಲ್ಲೇ ಬಾವ್ಯಾಗ ಜಿಗದ್ ಬಿಡ್ತಾನೆ ನಿಮ್ಮಿಬ್ಬರ ಹೆಸರು ಬರ್ದಿಟ್ಟು. ನಾ ಹೇಳ್ತೀನಿ ಕೇಳ, ನನ್ನ ಮದ್ವೆ ಮಾಡ್ಬೇಕು ನೋಡ್ವಾ, ನಂಗೆ ಅಂತ ಹೀರೋ.
ಯಾಕ ಮಣ್ಣ ಮಣ್ಣ ಅಡಿಕೆ ಮಗ ಮಣ್ಣ
ಅಡ್ಗೆ ಮಾಡವ ಬಂದ,
ಅಡಿಕೆ ಮಗ ಮಣ್ಣ, ನೀ ಹೇಳಿದ ಅಡಿಕೆ ಮಗ ಮಣ್ಣ
ಏ ಇಲ್ಲೇನ್ ಮಾಡತ್ತೀರಿ ಹೊಲ್ದಾಗ?
ಯಾರ ಯಾರ ಕೈ ಅಡಿಕೆ ಮಗ ನೀ
ಯಾರ್ಲೇನಿ?
ಅಡ್ಗೆ ಮಾಡವ
ಇವನ ಅಡಿಕೆ ಮಗ.
ಏನಂತ
ನೀ ಹೇಳಾಕತ್ತಿದ್ದಲ್ಲ ಆ ಅಡಿಸಿ ಮಗ ಇವನ ಏನತ್ತವ?
ಏನ್ ಏನ್ ಹೇಳಾಕತ್ತಾಳಕಿ? ಏ ಏನು ಯಾವ ಹುಡುಗಿ ಏನಿ?
ನೀ ಹೇಳಾಕತ್ತ ಕೇಳಿವ ನಡಿ ಆಗಿ ನಾನು ಅಡಿಕೆ ಮಗ.
ಎಲ್ಲೋ ಮಿಸ್ ಹೊಡ್ಯಾತೈತ್ಲೇ ನನಗೆ, ಎಲ್ಲೋ ಮಿಸ್ ಹೊಡ್ಯಾತೈತಿ.
ಇದು ಎಲ್ಲಿ ಕೇಸ್ ಹೊಡ್ಯಾಕತ್ತೈತಿ?
ಹಾ,
ಕಿಸ್ ಅಲ್ಲದ, ಕಿಸ್ ಅಲ್ಲದ, ಮಿಸ್ ಹೊಡ್ಯಾತೈತ್ ಅಂತ ಹೇಳ.
ಮಿಸ್ ಹೊಡ್ಯಾಕತ್ತೈತಿ ಇದು.
ಇಲ್ಲೇನ್ ಮಾಡತ್ತೀರಿ ಹೊಲ್ದಾಗ ಬಂದು?
ದೇವ್ರ ಬೇಡ್ಕೋಕ್ ಬಂದೇವ್ ನಮ್ಮ ಹೊಲ್ದಾಗ, ನಾವು ಬರ್ದ್ಲೆ ನಿಮ್ಮ ಹೊಲಕ್ ಬಂದೇವ್.
ಎಡದಾಗ 2 ತಾಸ ಆಯ್ತು ನೋಡಾಕತ್ನಿ ಅಲ್ಲಿ ನಿತ್ತು.
ಮೊನ್ನೆ ಯಾಕ ಮೊನ್ನೆ ಬಿಜಾಪುರಕ್ಕೆ ಹೋಗಿದ್ನಿ, ಪೈಖಾನೆಗೆ ಇದ್ದಂಗಿದ್ದ ಇವ, ಪೈಖಾನೆ ಓನರ್ ಇದ್ದಂಗಿದ್ದವ.
ನೀ ಯಾಕೆ ನೋಡಾಕತ್ತಿದ್ ನಮ್ಮನ್ನ?
ಏನು ಮಾತಾಡತ್ತಿಲ್ಲ ಯಾವ ನೀ ಬಿಟ್ರ?
ಅದೇ
ಏ ಏನ್ ಮಾಡತ್ತಿಲ್ಲ
ನಮ್ಮ ತಮ್ಮ ಅವರು.
ತಮ್ಮ ನೋಡಿದ್ಯಾ ನೀನ್?
ಬಿಟ್ರ ಹಂಗ ನೀನ?
ನೀ ಹೇಳಂತೀನ ಇವನೇ ಅಡಿಕೆ ಮಗ ಇದ್ದಂಗ ನಾನು.
ಏನು ಏ ಏನು ನಿನ್ನ ಒಟ್ರನ ಹಂಗ ಲಗಾಸದ್ರ ಎಲ್ಲೈತಿ ಕಲ್ಲು ಎಲ್ಲೈತಿ?
ನಾ ಯಾಕೆ ಹೇಳಿ ಅವಂದ? ಏನಿಲ್ಲ,
ಓಯ್ ಕಲ್ಲಿಲ್ಲ ಹೇಳ್ಬೇಡ
ಒಳ್ಳೇನ್ ಒಳ್ಳೇನ್ ಒಳ್ಳೇನ್. ನಾವು ನನ್ನ ಡ್ರೀಮ್ ಬಾಯ್ ಬಗ್ಗೆ ಹೇಳಾಕತ್ತಿದ್ದೆ, ವರ್ಣನೆ ಮಾಡತ್ತಿದ್ದೆ. ಅದಕ್ಕೆ ನೀ ಹಂಗೆ ಬಂದಿ, ಅದಕ್ಕೆ ಅವ್ರು ಹಂಗೆ ಹೇಳಿದ್ರು. ಹೇಳಲೆ ನಾ ಏನೇನು ಹೇಳಿದ್ ನಾಗಳೇ?
ಹೇಳ.
ಹಾ ಹೇಳ.
HF ಮ್ಯಾಗ ಬರ್ಬೇಕತ್ತವ. ಅದು ಗಾಡಿ ಸಾಲ ಮಾಡಿದಿರ್ಬೇಕ.
ಏ ನೀನವನ್ ಸೀದಾ ಹೇಳವ.
ಹಾಂ
ಹಾ ಸೀದಾ ಹೇಳ ಹೇಳ.
ಗಾಡಿ ಸಾಲ ಮಾಡಿದಿರ್ಬೇಕ.
ಹಾಂ
ಚಪ್ರಿ ಪ್ಯಾಂಟ್ ಹಾಕೋಬೇಕು.
ಹಾಂ
ಚಪ್ರಿ ಗತ್ಲೆ ಉದ್ದಕ್ಕ ಕೂದ್ಲ ಬಿಟ್ಟಿರ್ಬೇಕು.
ಸುಮ್ಮ ಮುಚ್ಕೊಂಡಿರ್ತೇನ ಹೇಳ್ತ ನಾನು.
ಹಾ ಹೇಳ, ನೀನ ಹೇಳ.
ನಾ ಹೇಳಿ ನನ್ನ ಡ್ರೀಮ್ ಬಾಯ್ ಹೆಂಗಿರ್ಬೇಕಂದ್ರ
ಹಾಂ
ಹಾ
HF deluxe ಮ್ಯಾಗ ಬರ್ಬೇಕು.
ಸಾಲ ಮಾಡಿದಿರ್ಬೇಕು,
ಆಮೇಲೆ ಹೇರ್ ಸ್ಟೈಲ್ ಮಾಡ್ತಿರ್ಬೇಕು, ಯಾವಾಗ್ಲೂ
ಹಾಂ ಹಾಂ ಹಾಂ
ಮನ್ಯಾನ ಚಪ್ಪಲ್ ಹೊಡೆದಿರ್ಬೇಕು,
ಹೇರ್ ಬ್ಯಾಂಡ್ ಹಾಕ್ತಾ ಇರ್ಬೇಕ.
ಹಾಂ ಹಾಂ
ಆಮೇಲೆ ವಾಚ್ ಹಾಕ್ಬೇಕು.
ಹಾಂ ಹಾಂ
ಹಾಂ ಮತ್ತು ನನಗಿಷ್ಟವಾದದ್ದೊಂದು ಒಟ್ಟು ಟ್ಯಾಟೋ ಹಾಕಿಸ್ಕೊಂಡಿರ್ಬೇಕು.
ಹಿಂಗ್ ಮಾಡಿ ವಾಚ್ ಹಾಕಿರ್ಬೇಕು.
ಹಾಂ ಹಾಂ ಹಾಂ
ಹಾಂ ಆಮೇಲೆ ಬ್ಲ್ಯಾಕ್ ಪ್ಯಾಂಟೇ ಹಾಕೋಬೇಕು.
ಹಾಂ.
ಹ್ಞೂ ನನ್ನ ಮುಂದೆ ನಾ ಕಣ್ಣು ಮುಚ್ಚಿ ತೆಗಿಕೊಡ್ದೆ ನನ್ನ ಮುಂದೆ ಬಂದು ನಿಂತಿರ್ಬೇಕು.
ಏನು ಹಚ್ಚಿಗ ಅತ್ತ ಇಲ್ಲಿದು ನಿತ್ತ ಅಲ್ಲಿ ನಾನು ನಿತ್ತದು ನೋಡಿ, ನಾ ಎಲ್ಲ ಹಾಕೊಂಡದ್ ನೋಡಿ ಹೇಳಕತ್ತಿ ಏನೇ ಇಲ್ಲಿ?
ಏ ನೀನ ಒಬ್ಬ ಊರಾಗ ಸುಂದ್ರ ನೀನು.
ಮತ್ತೆ ಹೆಂಗ್ ಕರೆಕ್ಟ್ ಹೇಳಿ?
ನಾ ನನ್ನ ಡ್ರೀಮ್ ಬಾಯ್ ಕನಸ್ನಾಗ ಬಂದಿದ್ ನಿನ್ನೆ, ಅದಕ್ಕೆ ಇವತ್ತು ಏನು ನನಸು ಮಾಡಿ ಹೇಳಿದೆ.
ಕನಸ್ನಾಗ ಏನ್ ಮಾಡ ಬರ್ತಾನ?
ಹಾ ನನ್ನ ಡ್ರೀಮ್ ಬಾಯ್ ಬಂದಿದ್ದ ಕನಸ್ನಾಗ.
ಹಾ
ಪೈಖಾನೆ ಗಿರಕ್ ಬಂದ ನಡಿ ಹೋಗ್ನಿ.
ಒತ್ತ ಒತ್ನಿರ ಹಂಗಂದೆ ಮುಕ್ಕಳನ್ ಹೇಳ ಹಿಡ್ದಿರ್ಬೇಕು.
ಹಾ ಏನ ಹಂಗಂದಿ? ಮಂಗ್ಯಾರ್ಸಿ ಮಗನ ಏನಂತಾರ ಯಾಕ
ಏ ಏನ್ ಹಚ್ಚಿರ್ಲೇ ಆಟ ನೀವು?
ಹಾ
ನೀ ನಿನ್ನ ಇವ್ ನೋಡ ನೋಡ್ ಗುಡಿ ಗುಡಿ ಏನು ನೋಡ.
ಇಲ್ಲೋ ಯಪ್ಪ, ದೇವ್ರ ಕೈ ಮುಗ್ಯಾಕ ಬರ್ತೀನ.
ನಾನು ಯಾವತ್ ನಾವು ಬಿಜಾಪುರಕ್ಕೆ ಹೋದಾಗ ಇವನ್ ಕಡೆ ನಾವು ಹೋಗಿದ್ದೆ. ಪೈಖಾನೆ ಹೋಗಿದ್ದವಲ್ಲ ನೀ ಇವ್ನೇ ಇಲ್ಲ.
ಏ ಬೈಕಣ್ಣ ಎಲ್ಲ ಗಿಸಿಲ್ಲ, ಇಲ್ಲೇ ಅದೀನಿ, ಹೊಲ ನಂದೈತಿ ಅದ.
ಇಲ್ಲ
ಖಾಲಿ ಮಾಡ್ತೀರ ಏನು? ಕಲ್ಲು ತಂದು ಹೇರ್ಲಿ ನಿಮಗೆ. ಎಲ್ಲಿ ಓಡ ನೀವು ಓಡಾದ್ರ ತಗೋ ಗಜ್ಜೆ ಬಿಡ್ತೀನಿ ನಿಮ್ಮನ್ನ.
ಏನ್ ಮಾಡ್ತೀರಿ ನೀ?
ಹಾ ಏ
ನಾವು ಬಿಡಲೇ ನಾವು
ಬೇಡ, ಅವ್ರಿಗೆ ಸಣ್ಣ ಎಳಿ ಕೈ ಅದಾವರು ಮುರಿದ್ಗಿರ್ತೀಯ.
ಏ ಕಟ್ತೀನಿ ಕಟ್ತೀನಿ ಅಮ್ಮ. ಏ ಏ ನಿಂದ ನಿನ್ನ ಹಿಡಿತೀನಿ.
ಏ ನನ್ ಬಿಡಿಸ್ಕೊಂಡ್ ಹೋಗ್ಬರ್ಲಿ ನಿಮ್ಮವ್ರ.
ಪುಣ್ಯ ಆಗೈತಿ ಹೋಗ.
ಬಿಡು ಬಿಡು ಬಿಡ.
ಏನ ಇದೇ ಇಲ್ಲ ಐತಿ ಬಡಿ ಐತಿ. ಏ ನಿಂದ್ರೆ ಬಂದಾಳೆ ಇಲ್ಲಿ ಕಿಸಬಾಯಿ ಒಯ್ದು ಒಂದೇ ಕಡೆ ಬಂದ್ರೆ ನಿಮ್ಮನ್ನ ಕಾಲೇ ಕಟ್ಟು ಮಾಡ್ತೀನಿ.